ನಮಸ್ಕಾರ ವೀಕ್ಷಕರೇ, BG+ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಗುಡಿಸಲು ಭಸ್ಮ, ಅಲೆಮಾರಿ ಬದುಕು ಅತಂತ್ರ. ಸ್ಟೇಷನರಿ ವಸ್ತು ಮಾರಾಟ ಮಾಡಿ ಬದುಕು ಸಾಗಿಸುತ್ತಿದ್ದ ಅಲೆಮಾರಿ ಸಮುದಾಯದ ಕುಟುಂಬವೊಂದು ವಾಸಿಸುತ್ತಿದ್ದ ಗುಡಿಸಲೊಂದಕ್ಕೆ ಆಕಸ್ಮಿಕ ಬೆಂಕಿ ತಗುಲಿ ಭಸ್ಮವಾದ ಘಟನೆ ಮಂಗಳವಾರ ತಡರಾತ್ರಿ kushtagi ಪಟ್ಟಣದಲ್ಲಿ ನಡೆದಿದೆ. ಕೊಪ್ಪಳ ರಸ್ತೆ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಪಕ್ಕದ ಖಾಲಿ ಜಾಗೆಯಲ್ಲಿ ಈ ಘಟನೆ ಸಂಭವಿಸಿದೆ. ಯಲಬುರ್ಗಾ ತಾಲೂಕು ಲಿಂಗನಬಂಡಿ ಗ್ರಾಮದ ಅಲೆಮಾರಿ ಸಮುದಾಯದ ಮುಕಪ್ಪ ಚನ್ನದಾಸರ್ ಎಂಬುವರಿಗೆ ಸೇರಿದ ಗುಡಿಸಲು ಇದಾಗಿದೆ. ಪ್ಲಾಸ್ಟಿಕ್ ಬಿಡಾರ ಸುತ್ತಲೂ ಕಟ್ಟಿಗೆ ಹಾಗೂ ತಗಡಿನಿಂದ ಸುತ್ತುವರೆದ ಗುಡಿಸಲಿನಲ್ಲಿ ಪತ್ನಿ ಈರಮ್ಮ ಹಾಗೂ ಮಕ್ಕಳೊಂದಿಗೆ ವಾಸಿಸುತ್ತಿದ್ದ ಮುದುಕಪ್ಪ ಕುಟುಂಬ ಗುಡಿಸಲಿನೊಳಗೆ ಒಂದೆಡೆ ಮಾರುವ ಸ್ಟೇಷನರಿ ವಸ್ತುಗಳನ್ನು ಇರಿಸಿತ್ತು. ಎಂದಿನಂತೆ ಕುಟುಂಬ ಸಮೇತ ಮಂಗಳವಾರ ರಾತ್ರಿ ಗುಡಿಸಲಿನಲ್ಲಿ ಮೇಣದ ಬತ್ತಿ ಬೆಳಕಿನಲ್ಲಿ ಮಲಗಿದ್ದಾರೆ. ರಾತ್ರಿ 11 ಗಂಟೆ ಸುಮಾರಿಗೆ ಹಚ್ಚಿಟ್ಟಿರುವ ಮೇಣದ ಬತ್ತಿಯ ಬೆಂಕಿ ಏಕಾಏಕಿ ಗುಡಿಸಲಿನ ಹೊದಿಕೆಗೆ ತಗುಲಿಕೊಂಡಿದೆ. ಬಳಿಕ ಜ್ವಾಲೆ ಹೆಚ್ಚುತ್ತಿದ್ದಂತೆ ಎಚ್ಚೆತ್ತ ಕುಟುಂಬ ಸದಸ್ಯರು ಭಯದಿಂದ ಗುಡಿಸಲಿನಿಂದ ಹೊರಬಂದಿದ್ದಾರೆ. ಅದೃಷ್ಟವಶಾತ್ ಯಾರಿಗೂ ಪ್ರಾಣಹಾನಿ ಸಂಭವಿಸಿಲ್ಲ ಎಂದು ಈರಮ್ಮ ಮೂಕಪ್ಪ ಚನ್ನದಾಸರ್ ತಿಳಿಸಿದರು. ಗುಡಿಸಲಿನಲ್ಲಿ ಬೆಲೆ ಬಾಳುವ ಸ್ಟೇಷನರಿ ವಸ್ತುಗಳು, ದವಸ ಧಾನ್ಯಗಳು, ದಾಖಲೆಗಳು ಜೊತೆಗೆ ಸ್ಟೇಷನರಿ ವಸ್ತು ಮಾರಾಟ ಮಾಡಿ ಬಂದ ಸುಮಾರು 20,000 ರೂಪಾಯಿಗಳನ್ನು ಬಚ್ಚಿ ಇಡಲಾಗಿತ್ತು. ಸ್ಟೇಷನರಿ ವಸ್ತುಗಳು ಸಂಪೂರ್ಣ ಸುಟ್ಟು ಬೂದಿಯಾಗಿವೆ. ಕೂಡಿಟ್ಟ 20,000 ರೂಪಾಯಿ ಹಣಕ್ಕೂ ಬೆಂಕಿ ತಗುಲಿದ್ದು, ಅದರಲ್ಲಿ ಕೇವಲ 5-6 ಸಾವಿರ ರೂಪಾಯಿ ಮಾತ್ರ ಬೆಂಕಿಯಿಂದ ಬಚಾವು ಮಾಡಲಾಗಿದೆ. ನಮ್ಮ ಅಲೆಮಾರಿ ಬದುಕು ಗುಡಿಸಲಿನ ಭಸ್ಮದ ಅತಂತ್ರವಾಗಿದೆ ಎಂದು ಕುಟುಂಬದ ಒಡತಿ ಈರಮ್ಮ ಕಣ್ಣೀರು ಹಾಕಿದರು. ಗುಡಿಸಲಿಗೆ ಬೆಂಕಿ ತಗುಲಿ ಬೀದಿಗೆ ಬಿದ್ದಿರುವ ಅಲೆಮಾರಿ ಸಮುದಾಯದ ಕುಟುಂಬಕ್ಕೆ ಸರ್ಕಾರ ಸೂಕ್ತ ಪರಿಹಾರ ನೀಡಿ ಒಂದು ಸೂರಿನ ವ್ಯವಸ್ಥೆ ಕಲ್ಪಿಸಬೇಕು ಎಂದು ನಾಗರಿಕರು ಒತ್ತಾಯಿಸಿದರು. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾಹಿತಿ ಪಡೆದುಕೊಂಡಿದ್ದಾರೆ.
ಎಷ್ಟು ಗಂಟೆಗೆ ಆಯ್ತಮ್ಮ ಇದು? ಎಷ್ಟು ಗಂಟೆಗೆ ಆಯ್ತು?
12 ಗಂಟೆ.
12 ಗಂಟೆಗೆ. ನೀವೇನು ಮಾಡ್ತಿದ್ರ ಅವಾಗ?
ನಿದ್ದೆ ನಿದ್ದೆ ಆಯ್ತಿತ್ತು, ಆ ಮಕ್ಕೊಂಡ್ಬಿಟ್ಟಿದ್ದೆಪ್ಪ. ಅದು ಹಿಂಗೆ ಆತಿದ್ದು ನೋಡೇ ಇಲ್ಲ ನಾವು ಹೊರ್ಗೆ ಮಕ್ಕೊಂಡ.
ಅದು ಹೆಂಗೆ ಯಾರು ಹಚ್ಚಿದ್ರಾ ಅಥವಾ ಏನು?
ಇಲ್ಲ.
ಮ್ಯಾಣ ಬತ್ತಿಟ್ಟಿದ್ರೆ?
ಹ್ಞೂ, ಮ್ಯಾಗ
ಹಾಂ ಹಾಂ ನೀವು ನೋಡ್ಕೊಂಡಿಲ್ಲ ನೀವು ಅದು?
ಇಲ್ಲ, ನೋಡ್ಕೊಂಡಿಲ್ಲ.
ಯಾವ ಊರಮ್ಮ ನಿಮ್ಮದು?
ನಮ್ದು ನಿಂಗಲ್ ಬಂತು.
ಯಾವ ಮಂದಿ ನೀವು?
ಚೆನ್ನದಾಸ.
ಅಲೆಮಾರಿ ಚಂದಾಸ್ತರದವ್ರು.
ಹ್ಞೂ.
ಹ್ಞೂ, ಅದ್ರಾಗೇನು ಏನಾರು ಇತ್ತ? ಮಾಲು ಪಾಲು ಇತ್ತಾ?
ಹ್ಞೂ, ಮಾಲು ಇತ್ತು, ಮಾಲು ಇತ್ತು.
ಹಾಂ,
ಮಾಲು ಬಟ್ಟೆ ಎಲ್ಲ, ರೊಕ್ಕ ಪಕ್ಕ ಎಲ್ಲ ಇತ್ತು.
ರೊಕ್ಕ ಪಕ್ಕ ಇದ್ದವು ರೀ.
ರೊಕ್ಕ ಎಷ್ಟಿದ್ವು ಅದರಲ್ಲಿ?
ರೊಕ್ಕ
ರೊಕ್ಕ ಇದ್ದವು ಭಾಳ ಇದ್ದವು.
ಎಷ್ಟಿದ್ವು?
ಒಂದು ಅಂತ 20,000 20,000ದಾಗ ಒಂದು ಅಷ್ಟು ಒಂದು 5-4-5 ಸಾವಿರ ಉಳ್ದ ಹ್ಞೂ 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 ಎಲ್ಲರೂ ಸುಟ್ಟ ಮೇಲೆ ನೋಡ್ತಿದ್ವಿ.
ಹಾಂ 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 4-5 ಸಾವಿರ ಉಳ್ದಾವ. 20,000 ರೂಪಾಯಿದಾಗ ಎಲ್ಲ ಸುಟ್ಟು ಒಂದು 4-5 ಸಾವಿರ ರೂಪಾಯಿ ಉಳ್ದಾವ. ನೀವು ಆಮೇಲೆ ನೋಡ್ಕೊಂಡಿದ್ದೀರಿ ನೀವು ಈಗೆಲ್ಲ ಸುಟ್ಟು ಕರ್ಕಲ ಅದಕ್ಕೆ. ಹ್ಞೂ ಹ್ಞೂ ಇಲ್ಲಿ ಎಷ್ಟು ವರ್ಷ ಆಯ್ತು ಆಮೇಲೆ ಇರಾಕತ್ ನೀವು?
3-4 ವರ್ಷ ಆತು.
ಹ್ಞೂ ಮೂರು, ಹ್ಞೂ ಮೂರು.
3-4 ವರ್ಷದಿಂದ ಇಲ್ಲೇ ಮಾಡಾಕತ್ತೀರಿ. ಹ್ಞೂ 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 ಎಲ್ಲ ಸುಟ್ಟೋಗ್ಬಿಟ್ಟಿದೆ ಇದು. ಯಾರು ಮತ್ತೆ ಯಾರು ಬಂದಿದ್ರ ರಾತ್ರಿ? ಎಷ್ಟು ಗಂಟೆಗೆ ಬಂದಿದ್ರು? ಯಾರು TV ಬಂದಿದ್ರ?
ಪೊಲೀಸರು ಬಂದಿದ್ರು ಸರ್ ಒಂದು.
ಹ್ಞೂ ಒಳ್ಳೆ.
TV ಯಾರು ಬಂದಿಲ್ಲ ರೀ.
TV ಯಾರು ಬಂದಿಲ್ಲ, ಪೊಲೀಸರು ಬಂದಿದ್ರ?
ಪೊಲೀಸರು ಒಂದಿಬ್ಬರು ಬಂದಿದ್ರು.
ಹ್ಞೂ ಎಷ್ಟು ಗಂಟೆಗೆ ಬಂದಿದ್ರು ಅವರು?
ಒಂದು 11, 11:45 ಹಿಂಗೆ ಬಿದ್ದಿತ್ತು ಸರ್.
ಬೆಂಕಿ ಹತ್ತಿದಾಗ ಬಂದಿದ್ರ ಅವರು?
ಹಾಂ, ಬೆಂಕಿ ಇತ್ತು. ಸ್ವಲ್ಪ ಆರ್ಸೋದಿದ್ದ ಸರ್.
ಹಾಂ, ವಿಡಿಯೋ ಮಾಡ್ಕೊಂಡು ಹೋಗಿದಾರ?
ಮಾಡಿದ ಸ್ವಲ್ಪ ನಾವು ಸ್ವಲ್ಪ ಆರ್ಸೋ ಗದ್ದಲಾಗಿದ್ವಿ ಸರ್.
ಹಾಂ, ಅಲ್ಲ ಒಟ್ಟು ಬಂದು ವಿಡಿಯೋ ಗಿಡಿಯೋ ಮಾಡ್ಕೊಂಡು ಫೋಟೋ ಫೋಟೋ ಗಿಟೋ.
ಅವ್ರೇನೋ ಫೋನ್ ಹಿಡ್ಕೊಂಡಿದ್ರೆ ಮಾಡಿರ್ಬೋದು ಮೋಸ್ಟ್ಲಿ.
ಹಾಂ ಹಾಂ ಆಯ್ತು. ಒಟ್ಟು ಪೊಲೀಸರು ಮಾಹಿತಿ ತೊಗೊಂಡು ಹೋಗಿದ್ದಾರೆ ನಿಮ್ಗೆ?
ಹ್ಞೂ
ಹಾಂ, ಬೆಳಗ್ಗೆ ಬಂದು ಭೇಟಿಯಾಗಿ ಅಂತ ಹೇಳಿದ್ರು.
ಹ್ಞೂ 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 ಆಯ್ತು ಆಯ್ತು. ಎಲ್ಲ ಸುಟ್ಟೋಗಿದೆ ನೋಡಿ.
ಇತ್ತು ಸರ್, ಅದು ಒಂದು 30-40 ಸಾವಿರ ಮಾಲ್ ಇತ್ತು.
ಹ್ಞೂ 34,000 ರೂಪಾಯಿ ಮಾಲಿತ್ತು, ಎಲ್ಲ ಸುಟ್ಟೋಗಿದೆ.
ಮಾಲು ಇತ್ತು ನಾವು.
ಅವೆಲ್ಲ ಅವು ಪ್ಲಾಸ್ಟಿಕ್ ಐಟಮ್ ಜೋಗೇರ್ ಸಾಮಾನು ಸರ್.
ಹ್ಞೂ ಹ್ಞೂ ಇವೆಲ್ಲ ಎಲ್ಲ ಮಾಲಿಂದ ಇದೆ, ಎಲ್ಲ ಮಾಲಿಡೋದು ಅದು.
ಹ್ಞೂ ಎಲ್ಲ ಮಾರಿದ್ದು ಮಾರಿ.
ಹಾಂ, ಎಲ್ಲ ಮಾಲ್ ಇಡೋದು ಸರ್.
ಹ್ಞೂ ಹ್ಞೂ.
ಜಂಪಿಂಗ್ ಪಂಪಿಂಗ್ ಹೋಗಿದ್ದು.